31ರಲ್ಲಿ ಅಥವಾ ಇನ್ನೊಮ್ಮೆ ನೋಡ್ಕೊಳ್ರಿ. ಒಂದು ಸಮಾಂತರ ಶ್ರೇಣಿಯ ಐದನೇ ಮತ್ತು ಒಂಬತ್ತು ಪದಗಳ ಮೊತ್ತ 40. 8 ಮತ್ತು 14ನೇ ಪದಗಳ ಮೊತ್ತ 64. 8 ಮತ್ತು 14ನೇ ಪದ ಕೂಡಿದ್ರ 64. ಐದನೇ ಮತ್ತು ಒಂಬತ್ತನೇ ಪದ ಕೂಡಿದ್ರ 40 ಅಂತ ಕೊಟ್ರು. ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ಐದನೆಯ ಪದ ಅಂತ ಅಂದ್ರ A5 ಅಂತ ಬರೀಬೇಕು. ಆ ನಂತರ ಒಂಬತ್ತನೇ ಪದ ಅಂತ ಕೊಟ್ಟಾರೆ ಇಲ್ಲಿ, A9 ಅಂತ ಬರೀಬೇಕು. ಇವೆರಡೂ ಕೂಡಿದ್ರ, ಐದನೇ ಪದ ಒಂಬತ್ತನೇ ಪದ ಕೂಡಿದ್ರ 40 ಅಂತ ಕೊಟ್ರು. ಇನ್ನ ಎಂಟನೇ ಪದ 14 ಪದ ಕೂಡಿದ್ರ 64 ಅಂತ ಕೊಡ್ತಾರ. A8 A14 ಕೂಡಿದ್ರ ಎಷ್ಟಾಗತ್ತೆ ಇಲ್ಲಿ? 64 ಆಗ್ತದ ಅಂತ ಹೇಳ್ಯಾರ. ಮೊದಲು ಇದರಿಂದ 20 ಪದಗಳ ಮೊತ್ತ ಬೇಕಾದ್ರ ಎ ಮತ್ತು ಡಿ ಕಂಡುಹಿಡಿಬೇಕು. ಇವಾಗ A5 ಅಂದ್ರ ಎ ಪ್ಲಸ್ 4D ಅಂತ ಬರಿತೀವಿ ಇದ್ರದ್ದು. ಅದಕ್ಕ A9 ಅಂದ್ರ ಎ ಪ್ಲಸ್ 8D ಅಂತ ಬರಿತೀವಿ. 40, ಒಂದು ಎ ಒಂದು ಎ ಕೂಡ್ಸಿದ್ರ 2 ಎ, 4 8 ಕೂಡ್ಸಿದ್ರ 12 ಡಿ ಆಗತ್ತೆ. ನಾಲ್ಕರಾಗ ಎಂಟು ಕೂಡ್ಸಿದ್ರ 12 ಡಿ, ಇದು 40. 2 12 40 ಒಂದೇ ಮಗ್ಯಾಗದ. ಎರಡರಿಂದ ಭಾಗಿಸಿ ಅಂತ ಬರ್ಕೋಬೇಕು. ಎರಡರಿಂದ ಭಾಗಿಸ್ಬೇಕು. ಎ ಬಂತು, ಎರಡಕ್ಕೆ ಎರಡು ಭಾಗಿಸಿದ್ರೆ ಎ ಉಳಿತದ. ಎರಡು ಆರ್ಲೆ 12 ಆಗುತ್ತೆ. ಎರಡು ಎರಡ್ಲೆ ನಾಲ್ಕು, ಇದೊಂದು ಸೊನ್ನೆ. ಎರಡು ಇಪ್ಪತ್ಲೆ 40, ಇದು ಒಂದನೇದ್ದು. ಇದೇ ರೀತಿಯಾಗಿ ಎ ಅಧಿಕ A5 ಮತ್ತು A9, ಐದನೇ ಪದ ಒಂಬತ್ತನೇ ಪದ ಹೆಂಗ್ ಕಂಡು ಹಿಡಿದ್ರಲ್ಲ, ಹಾಗೆ ಎಂಟನೆಯ ಪದ ಅಂತ ಹೇಳ್ಯಾರ, ಎ ಪ್ಲಸ್ 7D ಅಂತ ಆಗತ್ತೆ. ಇದರಿಂದ ಇದು ಎ ಪ್ಲಸ್ 14 ಅದ ಅಂದ್ರ ಎ ಪ್ಲಸ್ 13D ಆಗತ್ತೆ. ಎ 14 ಅಂದ್ರ ಎ ಪ್ಲಸ್ 13D equal to 64. ಒಂದು ಎ ಒಂದು ಎ ಕೂಡಿದ್ರ ಎರಡು ಎ, ಏಳು 13 ಕೂಡಿದ್ರ 20 ಡಿ ಆಗತ್ತೆ. ಇದು 64. ಇವು ಎರಡರ ಮಧ್ಯೊಳಗ ಅದಾವ. ಇದನ್ನು ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ ಭಾಗಿಸಿದ್ರ ಎ ಉಳಿತದೆ. ಎ ಅಧಿಕ ಎರಡು ಹತ್ತಲೆ ಅಂತ ಬರುತ್ತೆ, 10 ಡಿ. ಎರಡು ಮೂರ್ಲೆ ಆರು, ಎರಡೆರಡ್ಲೆ ನಾಲ್ಕು ಅಂದ್ರ 32 ಬರುತ್ತೆ. ಇದು ಎರಡನೇದ್ದು. ಇವಾಗ ಇದು ಒಂದನೇದ್ದು ಮತ್ತು ಎರಡನೇದ್ದು ತಗೊಂಡು ಬಿಡಿಸ್ಬೇಕು. ಒಂದು ಮತ್ತು ಎರಡರಿಂದ ಅಂತ ಬರೀಬೇಕು. ಒಂದನೇದ್ದು ಎ ಪ್ಲಸ್ ಆರು ಡಿ ಒಂದನೇದ್ದು ಈಕ್ವಲ್ ಟು 20. ಎರಡನೇದ್ದು ಇಲ್ಲ ಎ ಪ್ಲಸ್ 10 ಡಿ ಈಕ್ವಲ್ ಟು 32. ಅವೆರಡು ಬರ್ಕೊಂಡೇವಿ ಈಗ. ಇವಾಗ ಇದು ಅಧಿಕೆ ಅದ, ಅಧಿಕೆ ಅದ, ಹೌದಾ? ಇದ್ರಾಗ ಇದು ಹೋಗ್ತದ. ಹೋಗ್ಬೇಕು ಅಂದ್ರ ಇಲ್ಲಿ ಕಳೆಯಲಾಗಿ ಅಂತ ಬರೀಬೇಕು. ಕಳೆಯಲಾಗಿ ಅಂತ ಬರೆದಾಗ ಚಿಹ್ನೆ ಏನಾಗುತ್ತೆ? ಬದಲಾಗುತ್ತೆ. ಇದು ಮೈನಸ್ ಆಗುತ್ತೆ, ಇದು ಮೈನಸ್ ಆಗ್ತದ, ಇದು ಮೈನಸ್ ಆಗುತ್ತೆ. ಎದಾಗ ಎ ಕಳೆದ್ರಿ, 10ರಾಗ 6 ಕಳೆದ್ರ ಮೈನಸ್ 4 ಡಿ ಅಂತ ಬಂತು. 32ರಾಗ 20 ಕಳಿಬೇಕು, ಮೈನಸ್ 12 ಬರುತ್ತೆ. ಮೈನಸ್ 32ರಾಗ 20 ಕಳೆದ್ರ ಮೈನಸ್ 12. ಡಿದ ಬೆಲೆ ಬೇಕು. ಮೈನಸ್ 12ಕ್ಕ ಮೈನಸ್ 4ರಿಂದ ಭಾಗಿಸೋಣ. ನಾಲ್ಕು ಒಂದ್ಲೆ ನಾಲ್ಕ ಮೂರ್ಲೆ, ಮೈನಸ್ ಮೈನಸ್ ಪ್ಲಸ್ ಆಗತ್ತೆ. ಹಾಗಾದ್ರ ಡಿ ಈಕ್ವಲ್ ಟು ಪ್ಲಸ್ 3 ಆಯ್ತು. ಇದು ಡಿದ ಬೆಲೆ ಬಂತು. ಇನ್ನು ಎದ ಬೆಲೆ ಒಂದು ಕಂಡುಹಿಡಿಬೇಕು. ಎದ ಬೆಲೆ ಕಂಡುಹಿಡಿಬೇಕು ಅಂದ್ರ ಸಮೀಕರಣ ಎರಡು ಅದಾವ ನಿಮಗ, ಒಂದನೇದ್ದೊಂದದ, ಎರಡನೇದ್ದೊಂದು. ಯಾವ್ದು ಬೇಕಾದ್ರಾಗ ಡಿದ ಬೆಲೆ ತುಂಬಬೇಕು. ಇದು ಡಿದ ಬೆಲೆ ತುಂಬಿದ್ರ ಎದ ಬೆಲೆ ಬರುತ್ತೆ. ಸಮೀಕರಣ ಒಂದರಲ್ಲಿ ಡಿ ಈಕ್ವಲ್ ಟು 3 ತುಂಬನ, 3 ಆದೇಶಿಸಿ ಅಂತ ಬರೇನೆ. ಸಮೀಕರಣ ಒಂದನೇದ್ದು ಎ ಅಧಿಕ ಆರು ಡಿ, ಆರು ಡಿ ಈಕ್ವಲ್ ಟು 20. ಹಾಗಾದ್ರ ಎ ಆ ನಂತರ 6, ಡಿದ ಬೆಲೆ 3, 20, ಎ ಈಕ್ವಲ್ ಟು 20 ಅಂತ ತಗೊಳ್ಳೋಣ. ಆರು ಮೂರ್ಲೆ 18 ಆಗುತ್ತೆ. 18 ಹೊರಗೆ ಹೋದ್ನಾಗ ಮೈನಸ್ 18. ಎದ ಬೆಲೆ 20ರಾಗ 18 ಕಳೆದ್ರ 2. ಎದ ಬೆಲೆ 2 ಆಯ್ತು, ಡಿದ ಬೆಲೆ 3 ಆಯ್ತು. 20 ಪದಗಳ ಮೊತ್ತ ಅಂತ ಹೇಳ್ತಾರೆ ಇಲ್ಲಿ. ಹೇಳ್ಯಾರ ಇಲ್ಲಿ 20 ಪದಗಳ ಮೊತ್ತ ಅಂದ್ರ S N equal to N upon 2, 2 A plus N minus 1 D.
ಇವಾಗ ಎನ್ನದ ಬೆಲೆ 20 ಅಪಾನ 2, 2 ಎದ ಬೆಲೆ 2, ಎನ್ನದ ಬೆಲೆ 20 ಮೈನಸ್ 1, ಡಿದ ಬೆಲೆ 3, 2 ಹತ್ತಲೆ 10 ಅಂತ ಬಂತು. ಎರಡೆರಡ್ಲೆ 4, 19 ಆಗತ್ತೆ. 20ರಾಗ ಒಂದು ಕಳೆದ್ರ 19, 19 ಮೂರ್ಲೆ 57, 10, 57 4 61, 61ಕ್ಕ 10ಕ್ಕ ಗುಣಿಸಿದ್ರ 610 ಆಗತ್ತೆ. 20 ಪದಗಳ ಮೊತ್ತ 610 ಬರ್ಕೊಳ್ಳಿ. 32 ಪ್ರಶ್ನೆ 32ರಲ್ಲಿ 5 ಮತ್ತು 3 ಶೂನ್ಯತೆಗಳಾಗಿರುವ, ಅಂದ್ರ 5 ಮತ್ತು 3 ಶೂನ್ಯತೆಗಳು ಅಂತ ಕೊಟ್ಟು ಉತ್ತರ ಅಂತ ಹೇಳ್ತಾನೆ. ಶೂನ್ಯತೆಗಳಂದ್ರ ಉತ್ತರಗಳು ಅಂತ. ಇದು 5 ಮತ್ತು 3 ಶೂನ್ಯತೆಗಳಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ ಇಲ್ಲಿ. ಹಾಗಾದ್ರ ನಾವಿಲ್ಲಿ ಏನ್ ಮಾಡಬೇಕು ಇವಾಗ ಅಂತಂದ್ರ, ಮೂಲಗಳು ಅಥವಾ ಶೂನ್ಯತೆಗಳು ಒಂದು ಅಲ್ಫಾ ಅಂತ ತಗೊಳ್ಳೋಣ. ಅಲ್ಫಾ ಈಕ್ವಲ್ ಟು 5, ಒಂದು ಬೀಟಾ ಅಂತ ತಗೊಳ್ಳೋಣ. ಬೀಟಾ ಈಕ್ವಲ್ ಟು 3 ಆಗಿರಲಿ ಅಂತ. ಇದು ಅಲ್ಫಾ ಅಂದ್ರ ಒಂದು 5, ಒಂದು ಬೀಟಾ ಅದರದ್ದು 3 ಆಗಿರಲಿ. ಮೂಲಗಳ ಮೊತ್ತ ಅಂತ ಬರುತ್ತೆ. ಮೂಲಗಳ ಮೊತ್ತ ಸಮ್ ಆಫ್ ಜೀರೋಸ್ ಅಂತ ಕರಿತೀವಿ ಇದಕ್ಕ. ಮೂಲಗಳ ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಅಂತ ಬಂತು. ಎರಡು ಕೂಡಿಸ್ಬೇಕು. ಅಲ್ಫಾ ಪ್ಲಸ್ ಬೀಟಾ 5 ಪ್ಲಸ್ 3 ಈಕ್ವಲ್ ಟು 8 ಅಂತ ಆಗುತ್ತೆ. ಆ ನಂತರ ಮೂಲಗಳ ಗುಣಲಬ್ಧ ಅಂತ ಬರುತ್ತೆ. ಮೂಲಗಳ ಗುಣಲಬ್ಧ, ಮೂಲಗಳ ಗುಣಲಬ್ಧ ಅಂದ್ರ ಅಲ್ಫಾ ಇಂಟು ಬೀಟಾ ಅಂತ ಆಗತ್ತೆ. ಅಲ್ಫಾ ಇಂಟು ಬೀಟಾ 5 ಇಂಟು 3, 5 ಮೂರ್ಲೆ 15 ಆಗತ್ತೆ. ಹಾಗಾದ್ರ ಇಷ್ಟು ಆಯ್ತು ಮೂಲಗಳ ಮೊತ್ತ ಮತ್ತು ಮೂಲಗಳ ಗುಣಲಬ್ಧ ಕಂಡುಹಿಡಿದ್ರಿ. ನಿಮಗ ವರ್ಗ ಬಹುಪದೋಕ್ತಿ ಅಂತ ಕೇಳ್ತಾರಲ್ಲಿ. ಅಪೇಕ್ಷಿತ ವರ್ಗ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ, ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಕಂಡುಹಿಡಿಬೇಕು ಅಂತಂದ್ರ ಎಕ್ಸ್ ಸ್ಕ್ವೇರ್ ಫಾರ್ಮುಲಾದ ಸೂತ್ರದ ಮೈನಸ್ ಮೂಲಗಳ ಮೊತ್ತ ಅಂತ ಬರುತ್ತೆ. ಅಲ್ಫಾ ಪ್ಲಸ್ ಬೀಟಾ ಎಕ್ಸ್ ಅಂತ ಪ್ಲಸ್ ಅಲ್ಫಾ ಇಂಟು ಬೀಟಾ ಅಂತ ಬಂತು. ಇವಾಗ x square alpha plus beta ಅಂದ್ರ 8, ಇಲ್ಲಿ 8 ತುಂಬಬೇಕು. ಎಕ್ಸ್ ಅಲ್ಫಾ ಇಂಟು ಬೀಟಾ ಅಂದ್ರ 15. ಹಾಗಾದ್ರ ಎಕ್ಸ್ ಸ್ಕ್ವೇರ್ ಮೈನಸ್ 8 ಇಂಟು ಎಕ್ಸ್ 8 X plus 15 ಅಂದ್ರ ವರ್ಗ ಬಹುಪದೋಕ್ತಿ ಎಕ್ಸ್ ಸ್ಕ್ವೇರ್ ಮೈನಸ್ 8 ಎಕ್ಸ್ ಪ್ಲಸ್ 15 ಆಗಿದೆ ಅಂತ. 33ನೇದ್ದು ಏನ್ ಕೊಟ್ರು ಅಂದ್ರ ನಂಬರ್ 33, 33 ಪ್ರಶ್ನೆ, 1ರಿಂದ 6ರವರೆಗಿನ ಸಂಖ್ಯೆಯೊಂದನ್ನು ಪ್ರತಿ ಮುಖದ ಮೇಲೆ ಹೊಂದಿರುವ ಎರಡು ದಾಳಗಳನ್ನು ಏಕಕಾಲದಲ್ಲಿ ಒಮ್ಮೆ ಉರುಳಿಸಲಾಗಿದೆ. ಒಂದು ದಾಳ ಅದರ ಮ್ಯಾಲ 1ರಿಂದ 6ರ ತನ ನಂಬರ್ ಅದಾವ, ಅಂಥವು ಎರಡು ಅದಾವ. ಎರಡು ಒಮ್ಮೆ ಉರುಳಿಸ್ಬೇಕು ಅಥವಾ ಎಸಿಬೇಕು ಅಂತ. ಎಸೆದಾಗ ಅಥವಾ ಉರುಳಿಸಿದಾಗ ಪಡೆದ ಸಂಖ್ಯೆಗಳ ಮೊತ್ತ 8ಕ್ಕಿಂತ ಹೆಚ್ಚಾಗಿರುವ, 8ಕ್ಕಿಂತ ಏನಾಗಿರ್ಬೇಕದು ಹೆಚ್ಚಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನಂದ್ರ ಪ್ರೊಬ್ಯಾಬಿಲಿಟಿಗೆ ಸಂಭವನೀಯತೆಗೆ ಸಂಬಂಧಪಟ್ಟಿದ್ದು. ಆದ್ದರಿಂದ 1ರಿಂದ 6 ಸಂಖ್ಯೆಗಳು ಹೊಂದಿರುವ ದಾಳವನ್ನು ಅಥವಾ ದಾಳಗಳನ್ನು ಎಷ್ಟು ಸಲ ಎಸ್ತೀವಿ? ಎರಡು ಬಾರಿ ಉರುಳಿಸಲಾಗಿದೆ ಅಂತ. ಎರಡು ಸಲ ಅದಕ್ಕ ಉರುಳಿಸ್ಯಾರ ಅದಕ್ಕ. ಹಂಗಾದ್ರ ಎಸ್ ಅಂತ ಬರುತ್ತೆ. ಎಸ್ ಈಕ್ವಲ್ ಟು 1, 2, 3, 4, 5, 6 ಇಂಥವು ಒಂದು ದಾಳ ಇನ್ನೊಂದು ದಾಳ ಎರಡು ಸಲ ಉರುಳಿಸಿದಾಗ ಎಷ್ಟಾಗತ್ತೆ ಇಲ್ಲಿ ಅಂದ್ರ ಎಸ್ ಈಕ್ವಲ್ ಟು 6 ಇಂಟು 6 ಅಂತ ಬರುತ್ತೆ.
ಅಂದ್ರ ಆರ್ ಆರ್ಲೆ ಎಷ್ಟಾಗುತ್ತೆ ಇಲ್ಲಿ? 36. ಎನ್ ಆಫ್ ಎಸ್ ಅಂತ ಗುರುತಿಸ್ತೀವಿ, ಇದು 36. ಅಂದ್ರ ಒಟ್ಟು ಫಲಿತಾಂಶಗಳು ಎಷ್ಟಾಗ್ತಾವ ಅಲ್ಲಿ ಅಂದ್ರ 36 ಆಗತ್ತೆ. ಇದು ಎಸ್ ಬರೆಯೋತ್ನಾಗ 6 8 6 ಎರಡು ಸಲ ಬರೆಯೋತ್ನಾಗ ಎರಡು ಸಲ ಉರುಳಿಸರಂದ್ರ ನೀವು 6 ಇಂಟು 6 ಅಂತ ತಗೊಂಡು 36 ಅಂತ. ಅದನ್ನೇ ಎನ್ ಆಫ್ ಎಸ್ ಈಕ್ವಲ್ ಟು ಎಷ್ಟು ಹಾಕ್ಬೇಕು? 36. ಲೆಕ್ಕ ಇಲ್ಲ. ಪಡೆದ ಸಂಖ್ಯೆಗಳ ಮೊತ್ತ 8ಕ್ಕಿಂತ ಹೆಚ್ಚು ಅಂತ ಹೇಳ ನಾವು. ಪಡೆದ ಸಂಖ್ಯೆಗಳ ಮೊತ್ತ 8ಕ್ಕಿಂತ ಹೆಚ್ಚು, 8ಕ್ಕಿಂತ ಹೆಚ್ಚು ಅಂತ ಬರ್ಕೋಬೇಕು. ಇಲ್ಲಿ ಎ ಈಕ್ವಲ್ ಟು ಎರಡು ನಂಬರ್ ಕೂಡ್ಸಿದ್ರೆ 8ಕ್ಕಿಂತ ಹೆಚ್ಚಾಗಬೇಕು. 1 6 ಕೂಡ್ಸಿದ್ರೆ 7 ಆಗತ್ತೆ, 2 6 ಕೂಡ್ಸಿದ್ರೆ 8 ಆಗತ್ತೆ, 8ಕ್ಕಿಂತ ಹೆಚ್ಚು ಅಂತ ಹೇಳ ನಾವು. 3 6 ಕೂಡಿಸ್ಬೇಕು, 9 ಆಗತ್ತೆ. ಇದನ್ನೇ ಇನ್ನೊಂದ್ ಸಲ ಹೊಳಿ ಬರಿಬೇಕು. 6 3 3 6 ಆದ ನಂತರ 6 3 ಎರಡು ಒಮ್ಮೆ ಬರ್ದು ಬಿಡ್ರಿ, ಒಂದ್ ಸಿಕ್ತು ಅಂದ್ರ. ಅನಂತರ 3 6 ಆಯ್ತು, 4 4 8 ಆಗತ್ತೆ. 4 5 4 5 ಬರದ್ರಿ ಅಂದ್ರ 5 4 ಅಂತ ಬರ್ಕೊಂಡು ಬಿಡ್ಬೋದು. 5 4. ಆ ನಂತರ 5 5 ಕೂಡಿಸ್ರೆ ಎಷ್ಟಾಗತ್ತೆ? 10 ಆಗತ್ತೆ. 5 5 ಮತ್ತೆ ಇನ್ನೊಮ್ಮೆ 5 5 ಬರೆದ್ರೆ ಒಂದೇ ಬರುತ್ತೆ. 5 5. ಆ ನಂತರ 5 3 5 4 ಬರ್ದೇವಿ ಇಲ್ಲಿ. ಇನ್ನ 6 6 5 ಕೂಡಿಸ್ರಿ 11 ಆಗತ್ತೆ. 6 5 ಬರ್ದೇವೆ ನೋಡ್ರಿ ಇಲ್ಲಿ, 6 5 ಇಲ್ಲ, 5 6 5 5 5 6 ಬರ 5 6 11 ಆಗತ್ತೆ. 5 6 ಬರ್ದ್ರಿ ಅಂತಂದ್ರ ಇದನ್ನೇ 6 ಮತ್ತು 5, 5 6 11, 6 5 11 ಆಯ್ತು. ಇನ್ನ 6 6 ಒಂದು ಬರುತ್ತಲ್ಲ, 6 6 ಮತ್ತೆ ಯಾವ ಬರ್ತವ ನೋಡ್ರಿ ಅಲ್ಲಿ, 6 6 4 4 6 ಬರೀಬೇಕಾಗಿತ್ತು. 6 4 ಅಂದ್ರ 4 6 1. ಆ ನಂತರ ಮುಂದ 6 4 ಮತ್ತ 4 4 8 ಆಗತ್ತೆ, 4 5 ಬರ್ದೀವಿ, 6 3 ಬರ್ದೀವಿ, 6 3 ಬರ್ದೀವಿ. 1 2 3 4 5 6 7 8 9 10 ಘಟನೆ ಆಗ್ತವೆ. ಹಂಗಾದ್ರ ಇದಕ್ಕ ಎನ್ ಆಫ್ ಎ ಅಂತ ಬರೀಬೇಕು. ಎನ್ ಆಫ್ ಎ ಎಷ್ಟು ಆಗ್ತಾವ ಇಲ್ಲಿ? 1 2 3 4 5 6 7 8 9 10 ಆಗ್ತಾವ. 10 ಅಂತ ಬರದೆವು. ಇದರದ್ದು ಸಂಭವನೀಯತೆ ಕೇಳ್ತಾನ, ನಾವು ಪ್ರೊಬೆಬಿಲಿಟಿ ಎ ಅಂತ ಹಾಕ್ಬೇಕು. ಪ್ರೊಬೆಬಿಲಿಟಿ ಅಂದ್ರ ಸಂಭವನೀಯತೆ. N of A, N of S ಅಂತ ಬರೀಬೇಕು. ಎನ್ ಆಫ್ ಎ ಅಂದ್ರ ಇಲ್ಲಿ ಬಂದಿದ್ದು 10, ಎನ್ ಆಫ್ ಎಸ್ ಅಂದ್ರ 36, 2 5 10, 2 1 1 ಉಳಿತು, 2 8. ಹಾಗಾದ್ರ 5 ಅಪಾನ ಎಷ್ಟು ಅಂದ್ರ 18 ಅಂತ ಇದು ಉತ್ತರ. 2x plus y equal to 8. Y ತಗೋಬೇಕು ಫಸ್ಟಿಗೆ, ಇದ್ದಲ್ಲೇ ಇರಲಿ, ಪ್ಲಸ್ ವೈ ಅದ. 8ರ ಕಡೆ 2x ಸರಿಸ್ಬೇಕು. ಇಲ್ಲಿ ಒಂದು 3 ಬಿಂದುಗಳನ್ನ ತಗೋಬೇಕು, ಯಾವ ಬೇಕಾದ್ದು. ಇದು ಎಕ್ಸ್, ಇದು ವೈ. ಇಲ್ಲಿ ಎಕ್ಸ್ ಬೆಲೆ 0 ತಗೊಂಡ್ರ y equal to 8 2 0, 8 2 0 0ನೇ ಆಗುತ್ತೆ 8. ಇಲ್ಲಿ 2 ತಗೊಂಡ್ರಿ ಅಂದ್ರ ಯಾವ್ದು ಬೇಕಾದ್ ತಗೋಬಹುದು. 8 2 2, 8 2 4, 8ರಾಗ 4 ಕಳೆದ್ರ 4. ಇಲ್ಲಿ 3 ತಗೊಂಡ್ರ y equal to 8 2, x ಬೆಲೆ 3, 8 2 3 6, 8ರಾಗ 6 ಕಳೆದ್ರ 2. ಇದು ಇದ್ರದೈತು. ಇನ್ನ ಈ ಸಮೀಕರಣವನ್ನು ತಗೋಬೇಕು. X minus y equal to 1. ಇದು ಮೈನಸ್ ಅದ, ಪ್ಲಸ್ ಮಾಡ್ಬೇಕು, ಹೆಚ್ಚು ಕಡೆ ಹಾಕ್ಬೇಕು, ಪ್ಲಸ್ ವೈ ಆಗುತ್ತೆ. ಇದು ಈ ಕಡೆ ಹೋಯ್ತಂದ್ರ 1 ಒಳಗೆ ಬರುತ್ತೆ. ಎಕ್ಸ್ ಪ್ಲಸ್ 1 ಒಳಗೆ ಬರೋತ್ನಾಗ ಮೈನಸ್ 1. ಇದ್ರದ್ದು ಏನ್ ಮಾಡ್ಬೇಕು ಅಂತಂದ್ರ ಅದಕ್ಕೆ ಯಾವ ರೀತಿಯಾಗಿ ಬೆಲೆಗಳು ತಗೊಂಡ್ರಲ್ಲ ಇಲ್ಲಿ, ಅದೇ ರೀತಿಯಾಗಿ ಇಲ್ಲಿ ಬೆಲೆಗಳು ತಗೋಬೇಕು. ಎಕ್ಸ್ ವೈ, ಇವಾಗ y equal to X ಬೆಲೆ 0 ಅಥವಾ ಎಕ್ಸ್ ಬೆಲೆ ಮತ್ತೊಂದು ತಗೋರಿ ಆದ್ರೆ 1, 1 ಮೈನಸ್ 1, ಒಂದ್ರಾಗ 1 ಕಳೆದ್ರ 0, 2 ತಗೊಳ್ಳೋನು.
ವೈ ಈಕ್ವಲ್ ಟು ಎಷ್ಟಾಗುತ್ತೆ? ಎಕ್ಸ್ ಬೆಲೆ ಎಷ್ಟು ತಗೊಂಡ್ರಿ? ಎರಡು ತಗೊಂಡ್ರಿ. ಎರಡರಾಗ ಇದು ಒಂದು ಕಳಿಬೇಕು. ಎರಡರಾಗ ಒಂದು ಕಳೆದ್ರ ಒಂದು. ಇನ್ನ ಇದೊಂದು ಮೂರು ತಗೊಳ್ಳೋಣ. ಎಕ್ಸ್ ಬೆಲೆ ಮೂರು ಮೈನಸ್ ಅದ್ರಾಗ ಒಂದು ಕಳಿಬೇಕು. ಎಕ್ಸ್ ಮೈನಸ್ ಒಂದು, ಮೂರಾಗ ಒಂದು ಕಳೆದ್ರ ಎರಡು ಅಂತ. ಇಷ್ಟು ಟೇಬಲ್ ರೆಡಿ ಮಾಡ್ಕೋಬೇಕು ಮೊದಲ. ಇಷ್ಟಾದ ನಂತರ ಗ್ರಾಫ್ ಹಾಕ್ಬೇಕು ಈಗ. ಅಂದ್ರ ಈ ರೀತಿಯಾಗಿ ಒಂದ್ ರೇಖೆಯನ್ನ ಎಳಿಬೇಕು. ಈ ತೆರನಾಗಿ ಒಂದ್ ರೇಖೆಯನ್ನ ಎಳಿಬೇಕು. ಇದು ಎಕ್ಸ್ ಓ ಎಕ್ಸ್ ಡ್ಯಾಶ್ ಅಂತ ಬರುತ್ತೆ. X O X dash, Y O Y dash ಅಂತ ಗುರುತಿಸ್ತೀವಿ. ಸಮನಾದ ಅಂತರದ ಮೇಲೆ 1, 2, 3, 4, 5 ಹೀಗೆ ಬಿಂದುಗಳನ್ನ ಗುರುತಿಸ್ಬೇಕು. ಆ ನಂತರ 1, 2, 3, 4 ಇವೆಲ್ಲ ಮೈನಸ್ ಇರ್ತವೆ. ಇವು ಮೈನಸ್ ಇರ್ತವೆ. ಎಕ್ಸ್ ಡ್ಯಾಶ್ ಕಡೆ ಮೈನಸ್, ಎಕ್ಸ್ ಕಡೆ ಪ್ಲಸ್ ಇರ್ತವೆ. 1, 2, 3, 4, 5, 6 ಹಿಂಗ್ ಬರ್ತವೆ. ಈ ಕಡೆ ಕೆಳಗಿನ ವೈ ಡ್ಯಾಶ್ ಅದ ನೋಡ್ರಿ, -1, -2, -3, -4 ಹಿಂಗಿರ್ತಾವ. ಇಷ್ಟಾದ ನಂತರ ಸ್ಕೇಲ್ ಅಂತ ತಗೋಬೇಕು. ಅಳತೆ ಒಂದು ಮೂಲಮಾನ ಅಂತ ಬರಿತೀವಿ. ಒಂದು ಮೂಲಮಾನ ಈಕ್ವಲ್ ಟು 1 ಯೂನಿಟ್ ಅಂತ, 1 ಯೂನಿಟ್ ಅಂತ. ಇದು ಎಕ್ಸ್ ಅಕ್ಷ ಅಂತ ಬರೀತೀವಿ. ಇದೇ ರೀತಿಯಾಗಿ ವಾಯ್ ಅಕ್ಷನು ಬರೀತೀವಿ. ಆದ್ದರಿಂದ ವಾಯ್ ಅಕ್ಷದ್ದು ಇದೇ ರೀತಿಯಾಗಿ ಇರುತ್ತೆ. ಬೆಲೆಗಳು ಗುರುತಿಸ್ಬೇಕು. ಎಕ್ಸ್ ಬೆಲೆ 0 ಆದ್ರ ವೈದ ಬೆಲೆ ಎಷ್ಟಿರುತ್ತೆ? 8. ಎಕ್ಸ್ ಬೆಲೆ 0 ಇಲ್ಲಿ. ಇದೇ ರೀತಿಯಾಗಿ ಗುರುತಿಸ್ಕೊತ ಹೋಗ್ಬೇಕು. ಇಲ್ಲಿ 8 ಅಂತ ಬರುತ್ತೆ. 1. ಎಕ್ಸ್ ಬೆಲೆ 2, ವೈದ ಬೆಲೆ 4. ಎಕ್ಸ್ ಬೆಲೆ 2, ವೈದ ಬೆಲೆ 4 ಅಂದ್ರ ಈ ರೀತಿಯಾಗಿ ಒಂದು ಬಿಂದು ಸಿಗುತ್ತೆ ನಿಮಗೆ. ಎರಡರ ನಿರ್ತ ಹೋಗೋದು, ನಾಲ್ಕರ ನಿರ್ತ ಬರೋದು. 2, 4. ಎಕ್ಸ್ ಬೆಲೆ 3, ವೈದ ಬೆಲೆ 2. ಎಕ್ಸ್ ಬೆಲೆ 3ರ ನಿರ್ತ, ವೈದ ಬೆಲೆ 2ರ ನಿರ್ತ. ಇಷ್ಟಾದ ಬಳಿಕ 3, 2 ಇವು ಮೂರು ಒಂದೇ ರೇಖೆಯೊಳಗೆ ಇರ್ತವೆ ಬಿಂದುಗಳು. ಈ ರೀತಿಯಾಗಿ ಒಂದು ರೇಖೆಯನ್ನ ಎಳಿಬೇಕು. ಇದರದಾಯ್ತು. ಎಕ್ಸ್ ಬೆಲೆ 1, ವೈದ ಬೆಲೆ 0. ಎಕ್ಸ್ ಬೆಲೆ ಎಷ್ಟದ? 1. ಇಲ್ಲಿ ಬರುತ್ತೆ 1, 0.
ಎಕ್ಸದ ಬೆಲೆ 2, ವೈದ ಬೆಲೆ 1. ಎಕ್ಸದ ಬೆಲೆ 2, ವೈದ ಬೆಲೆ 1. ಎಷ್ಟು? 2, 1. ಎಕ್ಸದ ಬೆಲೆ 3, ವೈದ ಬೆಲೆ 2. 3, 2 ಗುರುತಿಸಿರಲ್ಲ, ಇದೇ ಬಿಂದು. ಇದನ್ನ ಈ ರೀತಿಯಾಗಿ ಒಂದು ರೇಖೆಯನ್ನ ಎಳಿಬೇಕು. ಇದು ಎಷ್ಟಾಯ್ತು? ಇವಾಗ ಇವೆರಡೂ ರೇಖೆಗಳು, ಈ ರೇಖೆ ಈ ರೇಖೆ ಛೇದಿಸಿದ್ದು ಇಲ್ಲೇ ಅಲ್ಲ. ಇದರಿಂದ ಒಂದು ಲಂಬ ಎಳಿಬೇಕು, ಇದರಿಂದ ಒಂದು ಲಂಬ ಎಳಿಬೇಕು. ಎಕ್ಸದ ಬೆಲೆ ಎಷ್ಟಾಗತ್ತೆ ಇಲ್ಲಿ ಅಂದ್ರ 3, ವಾಯ್ದ ಬೆಲೆ ಎಷ್ಟು ಅಂದ್ರ 2 ಅಂತ. ಅಂದ್ರ ಆ ಒಂದು ಕೊಟ್ಟಿರ್ತಕ್ಕಂತಹ ಸಮೀಕರಣದ್ದು ಎಕ್ಸದ ಬೆಲೆ ಎಷ್ಟು ಬರುತ್ತೆ? 3 ಬರುತ್ತೆ, ವಾಯ್ದ ಬೆಲೆ 2 ಬರುತ್ತೆ. ಈ ರೀತಿಯಾಗಿ ಬಿಡಿಸ್ಬೇಕು.